ಸಮಾಜದಲ್ಲಿನ ಜಾತಿಯ ವ್ಯವಸ್ಥೆ ಅಳಿದು ಸಮಸಮಾಜ ನಿರ್ಮಾಣವಾಗಬೇಕಿದ್ರೆ ಅಂತರ್ಜಾತಿ ವಿವಾಹಗಳಿಗೆ ಹೆಚ್ಚಿನ ಪ್ರೋತ್ಸಾಹ ದೊರಕಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರು. ಬಂಡಿಹಳ್ಳಿಯಲ್ಲಿ ಭಾನುವಾರ ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಸಿರಾಜ್ ಶೇಖ್ ಅವರ ಪುತ್ರನ ವಿವಾಹ ಸಂದರ್ಭದಲ್ಲಿ ಹಮ್ಮಿಕೊಂಡ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಮಾತನಾಡಿರುವ ಅವರು, ಜಾತ್ಯತೀತ ತತ್ವವನ್ನ ನಮ್ಮ ಸಂವಿಧಾನ ಬೋಧಿಸಿದೆ. ಇದೇ ಆಶಯವನ್ನ ವ್ಯಕ್ತಪಡಿಸಿದ ಬಸವಣ್ಣನವರು ಜಾತಿ ಆಧಾರಿತ ಸಮಾಜ ವ್ಯವಸ್ಥೆ ಸಾಧುವಲ್ಲ ಅಂತ ಪ್ರತಿಪಾದಿಸಿದ್ರು. ಆ ಆಶಯವನ್ನ ನಾವು ಆಚರಣೆಗೆ ತಂದಾಗ ಸಮ ಸಮಾಜ ಕನಸು ಸ್ವಲ್ಪ ಮಟ್ಟಿಗೆ ಈಡೇರಬಹುದು ಅಂತ ಹೇಳಿದ್ರು. ಮನುಷ್ಯ ಹುಟ್ಟುವಾಗ ವಿಶ್ವ ಮಾನವನಾಗಿದ್ದು ಜಾತಿ ಧರ್ಮಗಳ ಬಂಧನದಲ್ಲಿ ಸಿಲುಕಿ ಅಲ್ಪ ಮಾನವನಾಗುತ್ತಾನೆ. ಬಸವಣ್ಣನವರ ಕಾಲದಲ್ಲಿಯೇ ಅಂತರ್ಜಾತಿ ವಿವಾಹ ಪದ್ಧತಿ ಪ್ರಚಲಿತವಾಗಿತ್ತು. ಇತರ ಧರ್ಮಗಳನ್ನು ಗೌರವಿಸುವ ವ್ಯವಸ್ಥೆ ಸಮಾಜದಲ್ಲಿರಬೇಕು. ಚಲನೆ ರಹಿತವಾಗಿ ಜಾತಿ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಆರ್ಥಿಕ ಹಾಗೂ ಸಾಮಾಜಿಕ ಸ್ವಾವಲಂಬನೆಯಿಂದ ಚಲನೆಯಿಲ್ಲದ ಸಮಾಜಕ್ಕೆ ಜೀವ ಬರುತ್ತದೆ. ನನ್ನ ಮೊದಲನೇ ಮಗ ಅಂತರ್ಜಾತಿ ವಿವಾಹವಾಗಿದ್ದ, ಈಗ ಅವನಿಲ್ಲ. ನನ್ನ ಎರಡನೇ ಮಗ ಮದುವೆಯೇ ಆಗಿಲ್ಲ ಅಂತ ಹೇಳಿದ್ರು. ವಿವಾಹದ ಖರ್ಚು ವೆಚ್ಚಗಳನ್ನ ಭರಿಸಲಾಗದ ಬಡ ಕುಟುಂಬಗಳಿಗೆ ಸಾಮೂಹಿಕ ವಿವಾಹ ವರದಾನ. ಸರಳ ಶೈಲಿಯಲ್ಲಿ ವಿವಾಹವಾಗುವ ಪದ್ಧತಿಯನ್ನ ಆಚರಿಸಿಕೊಳ್ಬೇಕು. ಕೆಳವರ್ಗದಲ್ಲಿ ಹುಟ್ಟಿದ ಮಾತ್ರಕ್ಕೆ ಬಡವರಾಗಿಯೇ ಉಳಿಬೇಕು ಎಂಬ ಭಾವನೆ ತಪ್ಪು. ಆರ್ಥಿಕವಾಗಿ ದುರ್ಬಲರಾಗಿರುವ ಜನರ ಕೊಂಡುಕೊಳ್ಳುವ ಶಕ್ತಿ ಹೆಚ್ಚಬೇಕು. ಅಂತೆಯೇ ಶ್ರೀಮಂತ ವರ್ಗದವರು ಕೂಡ ಬಡವರ ಸಹಾಯಕ್ಕೆ ಮುಂದಾಗಬೇಕು ಹಾಗೂ ಸಮಾಜದ ಋಣ ತೀರಿಸಲು ಪ್ರಯತ್ನಿಸಬೇಕು ಅಂತ ಮುಖ್ಯಮಂತ್ರಿ ಹೇಳಿದ್ರು. ಹನ್ನೊಂದು ಮುಸ್ಲಿಂ ಜೋಡಿ ಹಾಗೂ ಹನ್ನೆರಡು ಹಿಂದೂ ಜೋಡಿ ಸೇರಿ ಒಟ್ಟು ಇಪ್ಪತ್ಮೂರು ಜೋಡಿ ಸಿಎಂ ಸಮ್ಮುಖದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಕೊಟ್ಟೂರು ಮಠದ ಬಸವಲಿಂಗ ಸ್ವಾಮೀಜಿ, ನಂದಿಪುರದ ಮಹೇಶ್ವರ ಸ್ವಾಮೀಜಿ, ಗರ್ಗನಾಗಲಾಪುರ ಕುರುಗೋಡು ಒಪ್ಪತ್ತೇಶ್ವರ ಮಠದ ನಿರಂಜನ ಪ್ರಭುದೇಶಿಕರು ಸ್ವಾಮೀಜಿ, ಸಚಿವ ಜಮೀರ್ ಅಹಮದ್ ಖಾನ್, ಸಂಸದ ಇ ತುಕಾರಾಂ, ಮುಖ್ಯಮಂತ್ರಿ ಅವರ ರಾಜಕೀಯ ಕಾರ್ಯದರ್ಶಿ ನಾಸೀರ್ ಅಹಮದ್, ಶಾಸಕರಾದ H R Gaviyappa, doctor N T Srinivas, M P Latha, B M Nagaraj ಭಾಗವಹಿಸಿದ್ರು. ವಿಜಯನಗರ ಜಿಲ್ಲೆ ಹಗರಿ ಬೊಮ್ಮನಹಳ್ಳಿಯಲ್ಲಿ ಭಾನುವಾರ ನಡೆದ ಸರ್ವಧರ್ಮ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡ ಮುಖ್ಯಮಂತ್ರಿ ಸಿರಾಜ್ ಶೇಖ್ ಅವರ ಪುತ್ರ ಸೈಫ್ ಅಲಿ ಶೇಖ್ ಮತ್ತು ಸೈಯದ್ ಖತೀಜಾ ಅರ್ಷಿಯಾ ದಂಪತಿಯನ್ನ ಅಭಿನಂದಿಸಿದ್ರು. P T Parameshwar Naik, E Tukaram, Siraj Sheikh, Zameer Ahmed Khan, H R Gaviyappa, doctor N T Srinivas, Abdul Jabbar, Naseer Ahmed ಇದ್ರು. ವಿಜಯನಗರ ಜಿಲ್ಲೆ ಹಗರಿ ಬೊಮ್ಮನಹಳ್ಳಿಯಲ್ಲಿ ಭಾನುವಾರ ನಡೆದ ಸರ್ವಧರ್ಮ ಸಾಮೂಹಿಕ ವಿವಾಹದಲ್ಲಿ ನೂತನ ವಧು ವರರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿನಂದಿಸಿದ್ರು. ಮೂರು ಅಥವಾ ಅದಕ್ಕಿಂತ ಹೆಚ್ಚು ಮಕ್ಕಳನ್ನ ಹೆರಬೇಕು ಅಂತ ಈಚೆಗೆ ಇಬ್ಬರು ಸ್ವಾಮೀಜಿಗಳು ಬೆಂಗಳೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದು, ಈ ಹೇಳಿಕೆಗೆ ಪರೋಕ್ಷವಾಗಿ ಪ್ರಸ್ತಾಪಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ನನ್ನ ಪ್ರಕಾರ ಒಂದೇ ಸಾಕು, ಆದ್ರೂ ಆರತಿಗೆ ಕೀರುತಿಗೆ ಅಂತ ಎರಡು ಇರ್ಲಿ, ಮಕ್ಕಳು ಹೆಚ್ಚಾದ್ರೆ ಇರುವ ಭೂಮಿ ಹೆಚ್ಚಾಗೋದಿಲ್ಲ, ಸಂಪತ್ತು ಹೆಚ್ಚೋದಿಲ್ಲ, ಜನಸಂಖ್ಯೆಯಲ್ಲಿ ದೇಶ ಈಗಾಗಲೇ ಜಗತ್ತಿನ ನಂಬರ್ ಒನ್ ಆಗಿದೆ, ಇರುವ ಭೂಮಿ ಸಂಪತ್ತನ್ನ ಸರಿಯಾಗಿ ಹಂಚಿಕೆ ಮಾಡಬೇಕಿದ್ರೆ ಮಕ್ಕಳ ಸಂಖ್ಯೆ ಮಿತಿಯಲ್ಲಿರಬೇಕು ಅಂತ ಹೇಳಿದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.